ನಮಸ್ಕಾರ ಎಲ್ಲರಿಗೂ, welcome back to my channel. ಇದು ಬಂದು varamahalakshmi ಹಬ್ಬದ ಹಿಂದಿನ ದಿನದ ವ್ಲಾಗು, ಅಂದರೆ ಗುರುವಾರ ಅವತ್ತು 15 ಆಗಸ್ಟ್ ಇತ್ತಲ್ಲ, ಸೊ ಆ ವ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಪ್ರತಿ ವರ್ಷದಂಗೆ ಈ ವರ್ಷ ನಮ್ಮ ಸೊಸೈಟಿ ಒಳಗೆ ಧ್ವಜಾರೋಹಣ ಮಾಡಿದ್ವಿ. ಸೊ 7:30 7:45 ಅಷ್ಟೊತ್ತಿಗೆ ನಾವು, ಅಂದರೆ 8 ಗಂಟೆ ಒಳಗೆ ಧ್ವಜಾರೋಹಣ ಮಾಡಿಬಿಡ್ತಾರೆ ಗಾರ್ಡನ್ ಒಳಗೆ. ಸೊ ನಾವೆಲ್ಲ ಹೆಣ್ಮಕ್ಳು ಸ್ವಲ್ಪ ಬೆಳಗ್ಗೆ ಬೇಗ ಹೋಗಿರ್ತೀವಿ, ಒಂದು 10 ನಿಮಿಷ ಬೆಳಗ್ಗೆ ಬೇಗ ಹೋಗಿ ರಂಗೋಲಿ ಅದು ಹಾಕಿ ಎಲ್ಲ ರೆಡಿ ಮಾಡಿರ್ತೀವಿ. ಸೊ ಯಾರಿಗೆ ಸಾಧ್ಯ ಆಗತ್ತೋ ಅವರೆಲ್ಲ ಬಂದು ರೆಡಿ ಮಾಡಿರ್ತಾರೆ ಹೆಣ್ಮಕ್ಳು. ಹಾಂ, ಆ ಥರ ಏನಿಲ್ಲ, ಇವರ ಮಾಡಬೇಕು ಅವರ ಮಾಡಬೇಕು ಅಂತ. ಸೊ ಯಾರು ಹೋಗಿರ್ತಾರಲ್ಲ ಜಲ್ದಿ ಅವರು ಮಾಡ್ಕೋತೀವಿ. ಮತ್ತು ನಾನು ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ನಿನ್ನೆಲ್ಲ ಪಡ್ಡಿಗೆ ರುಬ್ಬಿಟ್ಕೊಂಡಿದ್ದೆಲ್ಲ, ಸೊ ಅದನ್ನು ಮಾಡಿ ಚಟ್ನಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟು ಬಂದಿದ್ದೆ ನಾನು. ಹಿಟ್ಟಂತೂ ರೆಡಿನೇ ಇತ್ತು, ಇನ್ನು ಚಟ್ನಿಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಇವತ್ತೆಲ್ಲ ರೆಡಿ ಮಾಡ್ಕೋಬೇಕಲ್ಲ ನಾಳೆ ಹಬ್ಬದ್ದು, ಸೊ ಅದನ್ನು ಎಲ್ಲ ನಾನು ಸ್ವಲ್ಪ ಸ್ವಲ್ಪ ವ್ಲಾಗನ್ನು ಇವತ್ತು ಶೇರ್ ಮಾಡ್ಕೋತೀನಿ. ಜಸ್ಟ್ ಒಂದು 8 ಗಂಟೆಯಿಂದ 9 ಗಂಟೆ ತನಕ ಬೆಳಗಿನ ಕ್ಲಿಪ್ಸನ್ನು ನಾನು ಇಂಡಿಪೆಂಡೆನ್ಸ್ ಡೇ ಏನು ಸೆಲೆಬ್ರೇಷನ್ ಆತಲ್ಲ ನಮ್ಮ ಸೊಸೈಟಿ ಒಳಗೆ ಅದನ್ನು ಶೇರ್ ಮಾಡಿಕೊಂಡು ನೆಕ್ಸ್ಟ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಮಂಟಪ ಹೇಳಿದ್ದೆ, ಸೊ ಅಲ್ಲಿಗೆ ಹೋಗಿ ಬರ್ತೀನಿ.
Okay, thanks.
ಸರಿ ನೀವು
Done. Ram Shyam hardware and electrical.
Okay भैया, फ़ोन नंबर बोलो भैया, हमका क्या है?
हमारा फ़ोन नंबर है 9767717216।
ओके भैया।
अपना लोकेशन है near HDFC bank, Purna Nagar, old near old RTO।
Okay भैया, thank you.
अपने इधर गणपति का डेकोरेशन के लिए पाइप, उसके बाद पाइप फिटिंग एंड अलग अलग डेकोरेशन आने वाले हैं। उसके बाद लाइटिंग का मटेरियल आने वाला है। तो गणपति का सीज़न चालू होगा, आप हमारे शॉप पे विजिट कीजिए। सब मटेरियल है अपने पास, इलेक्ट्रिकल है, प्लम्बिंग है, हार्डवेयर है, फर्नीचर का है, सब मिलेगा। उसके बाद अपने पास सर्विस भी है। डेकोरेशन के लिए आदमी लग रहा, इलेक्ट्रिशियन लग रहा, प्लम्बर लग रहा, सब अपने पास मिलेगा।
ओके।
वो भी अपने दुकान में कारीगरी, क्वालिटी मटेरियल, क्वालिटी सर्विस।
Thank you. Okay.
ಮತ್ತು ಈಗ ಸಂಜೆ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಟೈಮ್ 4 ಗಂಟೆ ಆಯ್ತು. ನಾಳೆ ಪೂಜೆದು ಏನು ಸಾಮಾನು ತರಬೇಕಿತ್ತಲ್ಲ, ಹಣ್ಣು ಹೂವು ಅವನ್ನೆಲ್ಲ ತೊಗೊಂಡು ಬಂದ್ವಿ. ಪಿಂಪ್ರಿಗೆ ಹೋಗಿದ್ವಿ ಆ್ಯಕ್ಚುಲಿ. ಇವತ್ತಂತೂ ಆಗಸ್ಟ್ 15 ಅಲ್ರಿ, ಯಪ್ಪ ಇಷ್ಟು ರಶ್ ಇತ್ತು ಅಂದ್ರಲ್ಲೇ, ಭಾಳ ಅಂದ್ರೆ ಭಾಳ ರಶ್ ಇತ್ತು. ಹೀಗಾಗಿ ಆಟೋದೊಳಗೆ ಕುಂತಿಂದ ಒಂದೇ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಎಷ್ಟು ಬಾಳೆಕಂಬ, ಒಂದು ಸ್ವಲ್ಪ ಹೂವು, ಹಣ್ಣು ಮತ್ತು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಿಫ್ಟ್ ಐಟಮ್ಸ್ ಬೇಕಾಗಿದ್ವು, ಅವನ್ನೂ ತೊಗೊಂಬಂದೀನಿ. ಅವನು ನಾನೇನು ಪೂಜೆ ಮುಂದೆ ಇಟ್ಟಿರ್ತೀನಲ್ಲ ಉಡಿ ಸಾಮಾನು, ಅವನ್ನೆಲ್ಲ ನಾಳೆ ತೋರಿಸ್ಬೇಕು ಅಂತ ಅಂದ್ಕೊಂಡಿನಿ. ಒಂದೇ ದಿನ ಏನಾತಂದ್ರೆ ಬೆಳಗ್ಗೆ ಇಲ್ಲಿ ಕಾರ್ಯಕ್ರಮ ಮತ್ತು ಮನ್ಯಾಗಿನ ಕೆಲಸ ಮತ್ತು ಪಿಂಪ್ರಿಗೆ ಹೋಗೋದು, ಅದು ಎಲ್ಲ ಅಂದ್ರೆ ಒಂದು ಸ್ವಲ್ಪ ಟೈಮ ಸಿಗಲಿಲ್ಲ. ಹೀಗಾಗಿ ಮತ್ತೀಗ ಇವತ್ತು ಗುರುವಾರ ಬೇರೆ, ಸಿದ್ದು ಕ್ಲಾಸಿಗೆ ರೆಡಿಯಾಗಿ ಕುತ್ಕೊಂಡ ನೋಡ್ರಿ. ಇವತ್ತು 5 ಗಂಟೆಗೆ ಐತಿ ಕ್ಲಾಸು, 5ರಿಂದ 6 ಗಂಟೆ ಐತಿ ಅಬ್ಯಾಕಸ್ ಕ್ಲಾಸು. ಸೊ ಕ್ಲಾಸ್ ಮುಗಿದ್ಮೇಲೆ ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಸಾಯಂಕಾಲ ಸಿದ್ದುನ ಕ್ಲಾಸ್ ಮುಗಿಸ್ಕೊಂಡು ಮತ್ತು ಅಡುಗೆ ಎಲ್ಲ ಮಾಡಿ ರಾತ್ರಿ ಊಟ ಎಲ್ಲ ಆದಮೇಲೆ ನಾನು ಮತ್ತು ಈ ಡೆಕೋರೇಷನ್ನ ಮಾಡೋಕೆ ಶುರು ಮಾಡಿದ್ದು ನೋಡಿರಿ. ಇದು ಪೈಪಿನ ಮಂಟಪ ನಾನು ಈ ವರ್ಷ ಮಾಡಿಸ್ಕೊಂಡಿನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಯ್ತು ಮತ್ತು ಗಣಪತಿಗೂ ಆಗ್ತೈತಿ ಅಂತಂದು ಹೇಳಿ ಸಣ್ಣದೊಂದು ಬ್ಯಾಕ್ಗ್ರೌಂಡು ಹಿಂದೆ ಬೇಕಾಗ್ತೈತಿ ಅಂತ ಹೇಳಿ ಮಾಡಿಸ್ಕೊಂಡಿನಿ. ಅದನ್ನು ಒಂದು ಸ್ವಲ್ಪ ರೆಡಿ ಮಾಡಿ ಮಾಡ್ಕೊಳಕತ್ತೀನಿ. ಮತ್ತು ಅದ್ರ ಜೊತೆಗೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೆಗೆದ್ವಿ ಅಂದ್ರೆ ಮತ್ತೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡಬೇಕು. ಮತ್ತು ಪೂಜೆ ಆದಮೇಲೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡಿ ಇಡೋದು ಇರ್ತೈತಿ. ಸೊ ಅದನ್ನೆಲ್ಲ ಮಾಡಿಕೊಂಡು ಇನ್ನು ನಾವು ಅಮ್ಮನವ್ರನ್ನ ಏನು ಕೂಡಿಸ್ತೀವಲ್ಲ, ಅಲ್ಲಿ ಒಂದು ಸ್ವಲ್ಪ ಎಲ್ಲ ಡೆಕೋರೇಷನ್ ಮಾಡಿಕೊಂಡು ಸೀರೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ನಿ ಅಂದರೆ ಬೆಳಗ್ಗೆ ಪೂಜೆ ಮಾಡೋಕ್ಕೂ ಈಸಿ ಆಗ್ತೈತಲ್ಲ. ಸೊ ಈ ರೀತಿ ನಾನು ಹಿಂದಿನ ದಿನ ತಯಾರಿ ಮಾಡ್ಕೊಂಡು ನೋಡಿರಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. Thank you.